ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ಪಿಕ್ಅಪ್ ಗಡಿ ಕಳ್ಸಿ ಹಾ ನಮ್ಮ ಮಾಡಲು ಗಣಿ ನಾಲ್ಕು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ನಡಿ ಇದು ಒಂದು 8 10 ಜನ ಐತ್ ಮಾಡಿ ಫ್ರೆಶ್ ಎರಡು ಹೌದಾ ಎಫ್ಸಿ ಇನ್ಶೂರೆನ್ಸ್ ಲೋನ್ ಐತನ ಗಡಿ ಮೇಲೆ ಇಲ್ಲ ರನ್ನಿಂಗ್ ಇಷ್ಟ ಇದೆ ನಡಿ 1 ಲಕ್ಷ 8000 ಆಗಿದೆ ಒಂದು ಎಂಟು ಇದೆ ಆ ಯಾವುದನ್ನ ಪಿಕಪ್ ಪರ್ ಗಡಿ ಇದು ಬೋಲೋರ ಪಿಕಪ್ ಕೋ ಬಿ ಎಸ್ 3 ಬಿ ಇಂಜಿನ್ ಬಿ ಇಂಜಿನ್ 1.3 ನ ಇದು 1.3 ಬೋಲೋರ ಮ್ಯಾಕ್ರೋ ಆಟೋ ಬಿ ಇಂಜಿನ್ ಹ್ಮ್ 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 ಟೈರ್ ಕಂಡೀಷನ್ ಅಣ್ಣ ಬ್ಯಾರೆ ಕಡಿಸಿದ ತೊಂಬತ್ತ ಪರ್ಸೆಂಟ್ ತೊಂಬತ್ ಪರ್ಸೆಂಟ್ ಇದಾವ ಅಪೋಲಾ ನೀವ ಎಕ್ಸ್ಟ್ರಾ ಫೀಟಿಂಗ್ ಮಾಡ್ಸಿಲ್ ಗಾಡಿಗೆ ಮ್ಯೂಜಿಕ್ ಇದೆ ಕಂಪ್ನಿ ಕಂಪನಿ ಮ್ಯೂಜಿಕ್ ಐತೆ ತುಟ್ಟಿ ಎಲ್ಲಾ ಚೆನ್ನಾಗಿದ ನಿಮ್ದು ಬಟ್ಟೆ ಎಲ್ಲಾ ಹೊಸಾದ್ ಹಾಕಿ ಇರತ್ತಪ್ಪ ವರ್ಷದ ಹಾಕ್ಸಿದ್ರ ಬಟ್ಟೆ ಎಲ್ಲಾ ಹೊಸಾದು ಗಾಡಿ ಒಳಗೆ ಏನ್ ಕೆಲ್ಸ ಇಲ್ಲ ನೋಡಿ ಪವರ್ ಸ್ಟೇರಿಂಗ್ ಇದೆ

హనాకెన్ గడి సింగల్ ఓనర్ ఇకేట్ గడి కుడి